ಆತ್ಮಹತ್ಯೆ ಆದ್ಮೇಲೆ ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡದೇ ಇರೋಂಥ ಮುಖ್ಯಮಂತ್ರಿಗಳು ನಮ್ಮ ಶಿವಮೊಗ್ಗ, ನಮ್ಮ ರಾಜ್ಯಕ್ಕೆ ಬೇಕಂತ ಕೇಳಬೇಕೋ ಬೇಡವಾ? ನಾನು ಒಂದು 25 ಲಕ್ಷ ರೂಪಾಯಿ ಕೊಡ್ಬೇಕು ಅವರಿಗೆ, ಆ ಇಬ್ಬರಿಗೆ ಗಂಡು ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದತ್ತು ತಗೊಳ್ಳಿ ಅವರನ್ನ. ಈ ಸಮಸ್ಯೆಯನ್ನ 25 ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಆದ್ರೆ, ಅವರಿಬ್ಬರಿಗೆ ವಿದ್ಯಾಭ್ಯಾಸಕ್ಕೆ ಕೊಡ್ಲಿಕ್ಕೆ ಶಕ್ತಿ ಕೊಡ್ಲಿಕ್ಕೆ ತಾಕತ್ತಿಲ್ಲ ಅಂತ ಅಂದ್ರೆ ಬೇಕಾ ಈ ಮುಖ್ಯಮಂತ್ರಿ, ಈ ಸರ್ಕಾರ ಬೇಕಾ ಅಂತ ಹೇಳಿ.
ಪ್ರಶ್ನೆ ಮಾಡ್ಕೊಂತೀರಿ. ಹೇಳ್ತಾರೆ ಹೇಳ್ತಾರೆ,
ಹಾಗಾಗಿ ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಮುಖ್ಯಮಂತ್ರಿಗಳು ಆ ರೀತಿಯ ಮಾತುಗಳನ್ನು ಆಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಏನ್ರಿ ಇದು?
ಹೇಳಿದಾರ್ರಿ,
ಅಲ್ಲ, ಏನಿದು
ನ್ಯಾಯ ಕೊಡಿ ಮಾನ್ಯ ಅಧ್ಯಕ್ಷರೇ, ನ್ಯಾಯ
ಅದು 3 ಸಲ ಹೇಳಿದಾರ.
ಸರ್?
ಕೊಡಿ.
ಅಲ್ಲ, ಸರ್ಕಾರಕ್ಕೆ ಒತ್ತಡ ತರ್ರಿ, ಮನವಿ ಮಾಡ್ತಕ್ಕಂಥ ಸಹಜ ಇದೆ.
ಆಯ್ತು, ಯಾರು
ನೀವು ಕೊಡ್ತೀರಾ, ನಾನು ಕೊಡ್ಬೇಕಾ? ನೀವು ಕೊಡಿದ್ರೆ ಸರ್ಕಾರ ಇರ್ಬೇಕಾ? ಇಂಥ ಮುಖ್ಯಮಂತ್ರಿ ಬೇಕಾ? ಇದೇನ್ ಸರ್ ಮತ್ತೆ
ಹಣ ನೀನೇ ಕೊಡಪ್ಪ,
ಇಲ್ಲ ಇಲ್ಲ ಇಲ್ಲ
ಕಾಳಜಿಯಿಂದ ಒತ್ತಡ ಹಾಕಿದ್ದಾರೆ,
ಅಲ್ಲ, ಒತ್ತಡ ಸರ್,
ನೀನೇ ಕೊಡು.
ಸಹಜ.
ಲಿಸನ್ ಟು ಮಿ ಸರ್.
ಅವ್ರ ಮತದಾರ
ಆಗ್ಲಿ ಸರ್, ಮತದಾರರು ಕೂಡ ಏನಂದ್ರೆ, ಅಲ್ಲ, ಮತ್ತೆ 25 ಲಕ್ಷ ಕೊಡ್ರಿ, 50 ಲಕ್ಷ ಕೊಡ್ರಿ, ಏನ್ ಸರ್ ಅದು?
ಸರ್, ಕರಿಯಮ್ಮ ಮಾಡ್ರಿ, ಅವ್ರು
ಹೇಳ್ತಾರೆ ಸರ್.
ಏನ್ ಅರ್ಥ?
ಮಾತಾಡ್ಲಿ ಈಗ.
ನಮ್ಮನೆ ಹತ್ರ ಬರ್ತಾರೆ.
ಅಲ್ಲ, ಕೇಳೋದು ತಪ್ಪೇನಿದೆ ಅಂತಂದ್ರೆ ಏನರ್ಥ?
ಇಲ್ಲ, ನಾನು ಈಗ ST ಮಹಿಳೆ ಒಬ್ಬಾಕೆ ಇದ್ದೀನಿ.
ನೀವು ಕೊಟ್ಬಿಡ್ರಿ, ನೀವು ಕೇಂದ್ರದ ಕೊಡ್ರಿ, ಯಾರು ಮಾಡಿದ್ರಲ್ಲ
ಬೇಡ, ನೀನು ಕೊಡ್ಬೇಡ,
ಆ ಸಮಾಜದಲ್ಲಿ ಹುಟ್ಟಿ ನಾನು ಆ
ನೀವು ಕೊಡ್ರಿ, ಮೋದಿನ ಕೊಡ್ತೀರಿ, ನೀವು ಕೊಡ್ತೀರಿ, ಯಾರು
ಮುಖ್ಯಮಂತ್ರಿಗಳು ಕೊಡ್ತಾರೆ,
ನೋವುಗಳನ್ನು
ಕೊಡ್ತಾರ?
ನಿನಗೆ
ಹೇಳ್ಕೋಬೇಕಂತ.
ಹಂಗ ಮಾತಾಡ್ತಾರ ಯಾರನ್ನ?
ನಿಮಗೆ ಯಾಕಪ್ಪ ನೋವು?
ನೀವು ಕೋವಿಡ್ ಸತ್ತಾಗ ಯಾರಿಗೆ ರೊಕ್ಕ ಕೊಟ್ಟಿರಾ?
ಮುಖ್ಯಮಂತ್ರಿಗಳು ಕೊಡ್ತಾರೆ
ಕೋವಿಡ್ ಸಂದರ್ಭ ಸತ್ತಾಗ ರೊಕ್ಕ ಕೊಟ್ಟಿರಾ? ಸುಮ್ಮನೆ ಏನ್ ಮಾತಾಡ್ತೀರಿ?
ನೀವು.
ಕುತ್ಕೊಳ್ರಿ ಸುಮ್ಮನೆ.
ಎಲ್ಲಾರು ಕೋವಿಡ್ ದಲ್ಲಿ ಉಳಿದಿದ್ದ ಕೇಂದ್ರ ಸರ್ಕಾರ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟೈತೆ ಅಂತ
ಕೋವಿಡ್ ಸತ್ತ 1 ರೂಪಾಯಿ ಕೊಟ್ಟಿಲ್ಲ, ಕೋಟಿ ಸರ್ಟಿಫಿಕೇಟ್ಗಳು ಹಾಕೊಂಡಿರಿ, ಕೋಟಿಗಳು ಆಕ್ಸಿಜನ್ ಕೊಟ್ಟಿಲ್ಲ, ಸುಮ್ಮನೆ ಕುತ್ಕೊಳ್ರಿ,
ಇದಕ್ಕೆ ನಮಗೆ ಬೇಜಾರಾಗೋದು ಮಾನ್ಯ ಅಧ್ಯಕ್ಷರ.
ನಾವು
ಇದಕ್ಕೆ
ಮಾತಾಡ್ಬೇಡ್ರಿ ಸುಮ್ಮನೆ.
ಜೀವಂತ ಇರೋದು ಕೋವಿಡ್ ದಲ್ಲಿ ಫ್ರೀಯಾಗಿ ವ್ಯಾಕ್ಸಿನ್ ಕೊಟ್ಟಾರಂತ ಹೇಳಿ.
ಇದಕ್ಕೆ ನ್ಯಾಯ ಕೊಡ ಅಂತ ನೀವು ಸಗಣಿ ತಿಂದಿಲ್ಲ ಅಂತ ಕೇಳಿದ್ರೆ ನೀನು ಸಗಣಿ ತಿನ್ಬೇಡ.
ಸತ್ತೋರಿಗೆ ಕೊಡುದು 2 ಲಕ್ಷ ಕೇಂದ್ರ ಸರ್ಕಾರ.
ನೀವು there is a provision in this, there is no provision, only a discretionary power.
ಯಾಕ್ರಿ ಗೊತ್ತಿಲ್ಲ? ಯಾಕ್ರಿ ಗೊತ್ತಿಲ್ಲ?
It is a discretionary power of CM. In COVID it was a provision.
ಕೇರಳಕ್ಕೆ ಕೊಡ್ತೀರಾ? ಕೇರಳಕ್ಕೆ
ಸುಮ್ಮನೆ
ಮಾತಾಡ್ತಾ ಇದ್ದೀರಾ ನೀವು?
ಕೇರಳಕ್ಕೆ ಕೊಡ್ತೀರಾ?
ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಕೇರಳಕ್ಕೆ ಅವರು ಸಾಂತ್ವನ ಹೇಳಿಕೆ
ಹೇಳಿದ ವಿಚಾರ ಎಲ್ಲ ಹೇಳಿದ್ಮೇಲೆ ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ?
ಕುಟುಂಬಕ್ಕೆ ದುಡ್ಡು
ಕೊಡ್ತಾರೆ.
ಆಯ್ತು, ಕೂತ್ಕೊಳ್ಳಿ.
ಕೊಡೋದಕ್ಕೆ ಏನ್ ಅಡ್ಡಿ?
ನಮ್ಮ ಶಿವಮೊಗ್ಗ ನಗರದ ಮತದಾರನಿಗೆ ಕೊಡೋದಿಲ್ಲ ಅಂತ ಹೇಳಿದ್ರೆ
ಬೇರೆ ಸರ್ಕಾರ
ಆಯ್ತು, ಸತೀಶ್ ಶೆಟ್ಟಿ ಕೂತ್ಕೊಳ್ಳಿ. ಕರಮ ಮಾತಾಡಿ.
ಕೇರಳಕ್ಕೆ ಅಲ್ಲ,
ಕರಮ ಅವರು ತಾವು ಫಸ್ಟ್ ಟೈಮ್
ಇಲ್ಲ
ಕೇರಳಕ್ಕೆ Rahul Gandhi ಹೇಳ್ಬೇಕಾದ್ರೆ
ಆಗಿದ್ದೀರಿ.
ಸನ್ಮಾನ್ಯ ಅಧ್ಯಕ್ಷರೇ.
ಯಾಕೆ ನೀವು ಮಾತಾಡಿ, ಮಂತ್ರಿಗಳ ಕೂತ್ಕೊಳ್ಳಿ.
ವಯನಾಡಿಗೆ ಕೊಡ್ತೀರಾ?